ಮೂಲಿಕೆಗಳಿಂದ ರೋಗಗಳನ್ನು ಗುಣಪಡಿಸುವ ಕಲೆಯು ಭಾರತೀಯ ಸಂಸ್ಕೃತಿ ಮತ್ತು ಜಾನಪದದಲ್ಲಿ ಹಾಸುಹೊಕ್ಕಾಗಿದೆ. ಇಂದಿಗೂ ಕೂಡ ಭಾರತದ ಹಳ್ಳಿಗಾಡುಗಳಲ್ಲಿ ಜನರು ತಮ್ಮ ಆರೋಗ್ಯದ ಪ್ರಾಥಮಿಕ ಆರೈಕೆಗಾಗಿ ಸ್ಥಳೀಯ ಹಾಗೂ ಸಾಂಪ್ರದಾಯಿಕ ಮೂಲಿಕಾ ಪದ್ಧತಿಗಳನ್ನೇ ಅವಲಂಬಿಸಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂದಾಜಿನ ಪ್ರಕಾರ ಹಳ್ಳಿ ಪ್ರದೇಶಗಳ ಕೋಟ್ಯಾಂತರ ಜನರು ಈ ಸಾಂಪ್ರದಾಯಿಕ ಪದ್ಧತಿಗಳನ್ನು ಬಳಸುತ್ತಿದ್ದಾರೆ. ಈ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಬಳಸುವ ಹಲವಾರು ಸಸ್ಯಗಳಲ್ಲಿ ರೋಗಗಳನ್ನು ಗುಣಪಡಿಸುವ ರಾಸಾಯನಿಕ ಘಟಕಗಳು ಕಂಡುಬಂದಿದ್ದು, ಅನೇಕ ರೆಗ್ಯುಲೇಟರಿ ಏಜೆನ್ಸಿಗಳಿಂದ ಇವುಗಳಿಗೆ ಮಾನ್ಯತೆ ದೊರೆತಿದೆ. ಈ ಮೂಲಿಕಾ ಸಸ್ಯಗಳು ಮನುಷ್ಯನ ರೋಗಮುಕ್ತ ಹಾಗೂ ಆರೋಗ್ಯಕರ ಜೀವನಕ್ಕೆ ಪ್ರಕೃತಿಯು ನೀಡಿರುವ ವರವೆಂದೇ ಭಾವಿಸಲಾಗಿದೆ. ಭಾರತವು ವಿಶ್ವದ 2% ಭೂಭಾಗವನ್ನು ಹೊಂದಿದ್ದರೂ 8% ಜೀವ ವೈವಿಧ್ಯವನ್ನು ತನ್ನದಾಗಿಸಿಕೊಂಡು ವಿಶ್ವದ 12 ಮಹಾನ್ ಜೀವ ವೈವಿಧ್ಯವುಳ್ಳ ದೇಶಗಳಲ್ಲಿ ಒಂದೆನಿಸಿದೆ. ಭಾರತದಲ್ಲಿ ಸುಮಾರು 8,000ದಷ್ಟು ಮೂಲಿಕಾ ಸಸ್ಯಗಳ ಜಾತಿಗಳನ್ನು ಗುರುತಿಸಲಾಗಿದ್ದು, ಇವುಗಳಲ್ಲಿ 50% ಜಾತಿಯ ಸಸ್ಯಗಳು ಉಚ್ಚ ಹೂ ಬಿಡುವ ಸಸ್ಯಗಳ ವರ್ಗಕ್ಕೆ ಸೇರಿವೆ. ಬಹುತೇಕ ಮೂಲಿಕಾ ಔಷಧಿಗಳನ್ನು ಸ್ಥಳೀಯವಾಗಿ ಲಭ್ಯವಿರುವ ಸಸ್ಯಗಳನ್ನು ಬಳಸಿ ತಯಾರಿಸಿಕೊಂಡು ಸ್ಥಳೀಯವಾಗಿಯೇ ಉಪಯೋಗಿಸಲಾಗುತ್ತದೆ. ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿ ಸುಮಾರು 4600 ಬುಡಕಟ್ಟು ಜನಾಂಗದವರು ಸುಮಾರು 7500 ಸಸ್ಯಗಳನ್ನು ಮನುಷ್ಯರ ಹಾಗೂ ಪಶುಗಳ ಚಿಕಿತ್ಸೆಗೆಂದು ಮೂಲಿಕೆಗಳಾಗಿ ಬಳಸುತ್ತಿದ್ದಾರೆ. ಈ ವಿಡಿಯೋ ಪ್ರಸ್ತುತಿಯಲ್ಲಿ ಭಾರತೀಯ ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಬಳಸುವ ಕೆಲವು ಸಾಮಾನ್ಯ ಮೂಲಿಕೆ ಸಸ್ಯಗಳ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಅಳಲೆ. ಅಳಲೆಕಾಯಿಗೆ ಟಿಬೆಟ್ನಲ್ಲಿ ಔಷಧಿಗಳ ರಾಜ ಎಂದು ಕರೆಯುತ್ತಾರೆ. ನಮ್ಮ ದೇಶದ ಆಯುರ್ವೇದ ಪದ್ಧತಿಯಲ್ಲಿ ಕೂಡ ಅಳಲೆಕಾಯಿಗೆ ಪ್ರಾಶಸ್ತ್ಯ ನೀಡಲಾಗಿದ್ದು, ಇದರಲ್ಲಿನ ಅಸಾಧಾರಣ ಔಷಧೀಯ ಗುಣಗಳಿಗೆ ವಿಶೇಷ ಮಹತ್ವವಿದೆ. ಆಯುರ್ವೇದದಲ್ಲಿ ಅಳಲೆಗೆ ಸರ್ವರೋಗ ನಿವಾರಣಿ ಎಂದು ಕರೆದಿದ್ದು, ದೇಹದಲ್ಲಿನ ನಂಜನ್ನು ಹೊರಹಾಕಲು ಇದು ಬಹುಮುಖ್ಯ ಔಷಧಿ ಎಂದು ಪ್ರಶಂಸಿಸಲಾಗಿದೆ. ಅಷ್ಟು ಮಾತ್ರವಲ್ಲದೆ ದೇಹದಲ್ಲಿನ ಅಂಗಾಂಶದ ಬೆಳವಣಿಗೆ ಹಾಗೂ ಆರೋಗ್ಯಕ್ಕೆ ಇದು ಸಹಕಾರಿ ಎಂದು ಹೇಳಲಾಗಿದೆ. ಆಧುನಿಕ ವೈದ್ಯ ವಿಜ್ಞಾನದ ಸಂಶೋಧನೆಗಳು ಅಳಲೆಯಲ್ಲಿ HSV ಎಂದು ಕರೆಯುವ ವೈರಸ್ನ ಪರಿಣಾಮಗಳನ್ನು ತಡೆಯಬಲ್ಲ ಘಟಕಾಂಶಗಳಿವೆ ಎಂದು ದೃಢಪಡಿಸಿವೆ. ಹಾಗೆಯೇ ಬ್ಯಾಕ್ಟೀರಿಯಾ ಚಟುವಟಿಕೆಗಳನ್ನು ನಿಗ್ರಹಿಸುವ ಹಾಗೂ ಹೃದಯದ ಆರೋಗ್ಯಕ್ಕೆ ಪೂರಕವಾದ ಅಂಶಗಳು ಇವೆ ಎಂದು ತಿಳಿದು ಬಂದಿದೆ. ಅಳಲೆಯ ಬಳಕೆಯಿಂದ ದೇಹದಲ್ಲಿನ ಅಂಗಾಂಶಗಳ ಬೆಳವಣಿಗೆ ಚುರುಕುಗೊಳ್ಳುವುದರಿಂದ ಆಯಸ್ಸಿನ ವೃದ್ಧಿಗೂ ಸಹಕಾರಿ ಎಂದು ಹೇಳಲಾಗಿದೆ. ಇದರಿಂದ ಅಳಲೆಯು ಗಿಡಮೂಲಿಕೆಗಳಲ್ಲೇ ಅಗ್ರಸ್ಥಾನ ಪಡೆದಿದೆ ಎಂದು ಹೇಳಬಹುದು. ತನ್ನ ಪುನರುಜ್ಜೀವನ ಹಾಗೂ ನಂಜುನಾಶಕ ಗುಣಗಳಿಂದಾಗಿ ಅಳಲೆಯು ಜೀರ್ಣಾಂಗ ವ್ಯವಸ್ಥೆಯ ಆರೋಗ್ಯಕ್ಕೆ ಸಹಕರಿಸುತ್ತದೆ. ಮಲಬದ್ಧತೆ ಹಾಗೂ ವಾತದೋಷದಿಂದ ಬಳಲುವವರಿಗೆ ಕೂಡ ಇದು ರಾಮಬಾಣವೆಂದು ತಿಳಿಸಲಾಗಿದೆ.
ಆಯುರ್ವೇದದ ಅತ್ಯಂತ ಜನಪ್ರಿಯ ಚೂರ್ಣಗಳಲ್ಲಿ ಒಂದಾದ ತ್ರಿಫಲದಲ್ಲಿ ಅಳಲೆಯು ಪ್ರಮುಖ ಘಟಕಾಂಶವಾಗಿದೆ. ರಾತ್ರಿಯಿಡೀ ಅಳಲೆಕಾಯಿಗಳನ್ನು ನೆನೆಸಿಟ್ಟ ನೀರಿನಲ್ಲಿ ಬೆಳಗ್ಗೆ ಎದ್ದಾಗ ಕಣ್ಣುಗಳನ್ನು ಸ್ವಚ್ಛಗೊಳಿಸಿಕೊಂಡರೆ ಕಣ್ಣುಗಳು ತಂಪಾಗುತ್ತವೆ ಎಂದು ಹೇಳಲಾಗಿದೆ. ನೆಲ್ಲಿ. ನೆಲ್ಲಿಯು ಭಾರತದ ಆಯುರ್ವೇದ ಹಾಗೂ ಯುನಾನಿ ಚಿಕಿತ್ಸೆಯಲ್ಲಿ ಬಳಸುವ ಪ್ರಮುಖ ಗಿಡಮೂಲಿಕೆಯಾಗಿದೆ. ನೆಲ್ಲಿಯನ್ನು ಕೇವಲ ಔಷಧಿಯಾಗಿ ಮಾತ್ರವಲ್ಲದೆ ದೇಹದಲ್ಲಿ ಕುಂದಿದ ಶಕ್ತಿ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಲು ಟಾನಿಕ್ನಂತೆ ಸಹ ಬಳಸುತ್ತಾರೆ. ನೆಲ್ಲಿಯಲ್ಲಿ ಅನೇಕ ಪೋಷಕಾಂಶಗಳಿದ್ದು ಇದರ ಸೇವನೆಯಿಂದ ವಿಟಮಿನ್ ಸಿ, ಅಮಿನೋ ಆಸಿಡ್ಸ್ ಹಾಗೂ ಖನಿಜಾಂಶಗಳು ಯಥೇಚ್ಛವಾಗಿ ಲಭಿಸುತ್ತವೆ. ಆಯುರ್ವೇದದಲ್ಲಿ ನೆಲ್ಲಿಗೆ ವಿಶೇಷ ಸ್ಥಾನವಿದ್ದು ಇದನ್ನು ಪರಿಣಾಮಕಾರಿ ರಸಾಯನ ಘಟಕವೆಂದು ಪರಿಗಣಿಸಲಾಗಿದೆ. ಸಾಂಪ್ರದಾಯಿಕ ಚಿಕಿತ್ಸೆಯಲ್ಲಿ ಅತಿಸಾರ ಹಾಗೂ ಕಾಮಾಲೆ ರೋಗಗಳ ಉಪಶಮನಕ್ಕೆ ನೆಲ್ಲಿಯನ್ನು ಬಳಸುತ್ತಾರೆ. ನೆಲ್ಲಿ ಮರದಲ್ಲಿ ಭಗವಾನ್ ವಿಷ್ಣು ವಾಸಿಸುತ್ತಾನೆಂದು ನಂಬಿರುವ ಹಿಂದೂಗಳು ಈ ಮರವನ್ನು ಪವಿತ್ರವೆಂದು ಭಾವಿಸುತ್ತಾರೆ. ಭಾರತೀಯ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಒಣಗಿಸಿದ ಅಥವಾ ತಾಜಾ ನೆಲ್ಲಿಕಾಯಿಯನ್ನು ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. ನೆಲ್ಲಿಯ ಕಾಯಿ, ಬೀಜ, ಎಲೆ, ತೊಗಟೆ, ಬೇರು, ಹೂವು ಹೀಗೆ ನೆಲ್ಲಿ ಮರದ ಎಲ್ಲ ಭಾಗಗಳನ್ನೂ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. ಆಯುರ್ವೇದದ ಪ್ರಕಾರ ವಾತ, ಪಿತ್ತ, ಕಫ ಈ ಮೂರೂ ದೋಷಗಳನ್ನು ನೆಲ್ಲಿಯು ಸಮಗಟ್ಟುತ್ತದೆ. ಆಯುರ್ವೇದದಲ್ಲಿ ಮಾನ್ಯತೆ ಪಡೆದ 6 ಬಗೆಯ ರುಚಿಗಳಲ್ಲಿ ನೆಲ್ಲಿಯು 5 ರುಚಿಗಳನ್ನು ಹೊಂದಿರುವುದರಿಂದ ಆಯುರ್ವೇದದ ಬಹುಮೂಲಿಕಾ ರಸಾಯನಗಳಲ್ಲಿ ನೆಲ್ಲಿಗೆ ಅಗ್ರಸ್ಥಾನ. ಅತಿ ಪ್ರಾಚೀನ ಮೂಲಿಕಾ ರಸಾಯನಗಳಲ್ಲಿ ಒಂದಾದ ಚ್ಯವನಪ್ರಾಶದಲ್ಲಿ ನೆಲ್ಲಿಯು ಪ್ರಮುಖ ಘಟಕಾಂಶವಾಗಿದೆ. ದಕ್ಷಿಣ ಭಾರತದಲ್ಲಿ ಕೇವಲ ಔಷಧಿಯಾಗಿ ಮಾತ್ರವಲ್ಲದೆ ನೆಲ್ಲಿಯಿಂದ ತಯಾರಿಸಿದ ಉಪ್ಪಿನಕಾಯಿ ಕೂಡ ಹೆಚ್ಚಿನ ಜನಪ್ರಿಯತೆ ಪಡೆದಿದೆ. ತಾರೆ. ತಾರೆ ಕಫ ದೋಷವನ್ನು ನಿವಾರಿಸಲು ಹೆಚ್ಚು ಪರಿಣಾಮಕಾರಿಯಾದ ಮೂಲಿಕೆಯಾಗಿದೆ. ಇದರಲ್ಲಿ ಹೆಚ್ಚು ಶಕ್ತಿಶಾಲಿಯಾದ ಪುನರುಜ್ಜೀವನಗೊಳಿಸುವ ಘಟಕಾಂಶಗಳಿದ್ದು ಶ್ವಾಸಕೋಶಗಳು, ಗಂಟಲು, ಧ್ವನಿ, ಕಣ್ಣುಗಳು ಹಾಗೂ ಕೂದಲಿನ ಆರೋಗ್ಯ ರಕ್ಷಣೆಗೆ ಹೆಚ್ಚು ಸಹಕಾರಿಯಾಗಿದೆ. ತಾರೆಯಲ್ಲಿನ ಅಂಶವು ಜೀರ್ಣಾಂಗ, ಮೂತ್ರಕೋಶ ಹಾಗೂ ಉಸಿರಾಟ ವ್ಯವಸ್ಥೆಯ ನಾಳಗಳಲ್ಲಿನ ಕಫ ಸಂಬಂಧಿತ ಅಡೆತಡೆಗಳನ್ನು ತೊಡೆದು ಹಾಕುತ್ತದೆ ಎಂದು ತಿಳಿದು ಬಂದಿದೆ. ಕರುಳಿನಲ್ಲಿ ಮಲದ ಚಲನೆಗೆ ಉತ್ತೇಜನ ನೀಡುವುದಲ್ಲದೆ ಜೀರ್ಣಾಂಗದ ಅಂಗಾಂಶಗಳ ಶಕ್ತಿಯನ್ನು ವೃದ್ಧಿಸುತ್ತದೆ. ಹಾಗೆಯೇ ಪಂಚೇಂದ್ರಿಯಗಳ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ತಾರೆಯನ್ನು ತಲೆನೋವು, ಪಿತ್ತಕೋಶಗಳ ಕಾಯಿಲೆಗಳು ಹಾಗೂ ಕರುಳು ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಆಯುರ್ವೇದದ ತ್ರಿಫಲ ಚೂರ್ಣದ ಘಟಕಾಂಶಗಳಲ್ಲಿ ಒಂದಾಗಿದ್ದು ಅಸ್ತಮಾ, ಗಂಟಲು ಕೆರೆತ, ಕಣ್ಣು, ಮೂಗು ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ತಾರೆಯನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಬೇವು.
ಭಾರತ ಉಪಖಂಡದಲ್ಲಿ ಹಲವಾರು ಶತಮಾನಗಳ ಹಿಂದೆಯೇ ಬೇವನ್ನು ಅದ್ಭುತ ಮರ ಎಂದು ಕರೆದಿದ್ದಾರೆ. ಸುಮಾರು 4500 ವರ್ಷಗಳ ಹಿಂದೆಯೇ ಬೇವನ್ನು ಔಷಧಿಯಾಗಿ ಬಳಸಿರುವುದಕ್ಕೆ ಪುರಾವೆಗಳು ದೊರೆತಿವೆ. ವಿಶ್ವದ ಪುರಾತನ ನಾಗರಿಕತೆಗಳಲ್ಲಿ ಒಂದಾದ ಹರಪ್ಪ ಸಂಸ್ಕೃತಿಯಲ್ಲಿ ಕೂಡ ಬೇವು ಔಷಧಿಯಾಗಿ ಬಳಕೆಯಾಗಿದೆ. ಆ ಕಾಲದಲ್ಲಿ ಬರೆಯಲ್ಪಟ್ಟಿರುವ ಪುರಾತನ ಗ್ರಂಥಗಳಲ್ಲಿ ಬೇವಿನ ಬಗ್ಗೆ ಸುಮಾರು 100 ಉಲ್ಲೇಖಗಳಿದ್ದು, ಅನೇಕ ಬಗೆಯ ವ್ಯಾಧಿಗಳು ಹಾಗೂ ಚಿಹ್ನೆಗಳನ್ನು ನಿವಾರಿಸಲು ಬೇವನ್ನು ಬಳಸುತ್ತಿದ್ದರು ಎಂದು ತಿಳಿಸಲಾಗಿದೆ. ಭಾರತೀಯ ಉಪಖಂಡದ ಸಂಸ್ಕೃತಿಯಲ್ಲಿ ಶತಮಾನಗಳಿಂದಲೂ ಪೂಜನೀಯವಾಗಿರುವ ಬೇವು ತೊಟ್ಟಿಲಿನಿಂದ ಚಟ್ಟದವರೆಗೆ ಹಲವಾರು ಬಗೆಗಳಲ್ಲಿ ಉಪಯೋಗಕಾರಿಯಾಗಿದ್ದು, ಭಾರತೀಯ ಸಂಸ್ಕೃತಿಯ ದೈನಂದಿನ ಭಾಗವಾಗಿತ್ತೆಂದು ಹೇಳಿದ್ದಾರೆ. ಭಾರತೀಯರಿಗೆ ಬೇವಿನಲ್ಲಿರುವ ಔಷಧೀಯ ಗುಣಗಳು ಹತ್ತಾರು ಶತಮಾನಗಳ ಹಿಂದೆಯೇ ತಿಳಿದಿದ್ದು, ಸಂಸ್ಕೃತದಲ್ಲಿ ರಚಿತವಾಗಿರುವ ಪುರಾತನ ವೈದ್ಯಶಾಸ್ತ್ರಗಳಲ್ಲಿ ಬೇವಿನ ಹಣ್ಣು, ಬೀಜ, ಎಣ್ಣೆ, ಎಲೆ, ಬೇರು ಹಾಗೂ ತೊಗಟೆಗಳ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆ. ಭಾರತೀಯ ವೈದ್ಯ ಪದ್ಧತಿಗಳಾದ ಆಯುರ್ವೇದ ಹಾಗೂ ಯುನಾನಿಗಳಲ್ಲಿ ಅನೇಕ ರೋಗಗಳ ಚಿಕಿತ್ಸೆಯಲ್ಲಿ ಬಳಕೆಯಾಗಿರುವ ಬೇವು ಇಂದಿನ ಆಧುನಿಕ ದಿನಗಳಲ್ಲಿ ಕೂಡ ಔಷಧಿಯಾಗಿ, ಸುಗಂಧವಾಗಿ ಹಾಗೂ ಸಾಬೂನಿನ ತಯಾರಿಕೆಯಲ್ಲಿ ಬಳಸಲ್ಪಡುತ್ತಿದೆ. ಸಾಂಪ್ರದಾಯಿಕ ಚಿಕಿತ್ಸೆಗಳಲ್ಲಿ ಬೇವಿನ ಹಣ್ಣು, ಬೀಜ, ಎಣ್ಣೆ, ಎಲೆ ಹಾಗೂ ತೊಗಟೆಗಳನ್ನು ಮೂತ್ರ ಸಂಬಂಧಿ ವ್ಯಾಧಿಗಳು, ಅತಿಸಾರ ಭೇದಿ, ಜ್ವರ, ಚರ್ಮರೋಗಗಳು, ಸುಟ್ಟ ಗಾಯಗಳು, ಮಧುಮೇಹ, ಅಧಿಕ ರಕ್ತದ ಒತ್ತಡ ಮುಂತಾದ ರೋಗಗಳ ಉಪಶಮನಕ್ಕೆ ಬಳಸುತ್ತಾರೆ. ಅಲ್ಲದೆ ಬೇವಿನಲ್ಲಿರುವ ಆಂಟಿಸೆಪ್ಟಿಕ್ ಗುಣವು ಹಲವಾರು ಕಾಯಿಲೆಗಳ ಹಾಗೂ ಪರಿಸ್ಥಿತಿಗಳ ಉಪಶಮನಕ್ಕೆ ಸಹಕಾರಿಯಾಗಿದೆ. ಅಶೋಕ ವೃಕ್ಷ. ಅಶೋಕ ವೃಕ್ಷವು ಪುರಾತನ ಕಾಲದಿಂದ ಇಂದಿನವರೆಗೂ ಅತಿ ಹೆಚ್ಚು ಉಪಯೋಗಿಸಲ್ಪಟ್ಟ ಹಾಗೂ ಉಪಯೋಗಿಸಲ್ಪಡುತ್ತಿರುವ ಸಸ್ಯಗಳಲ್ಲಿ ಒಂದಾಗಿದೆ. ಭಾರತದ ಮೂಲ ನಿವಾಸಿಯಾದ ಇದು ನಿತ್ಯ ಹರಿದ್ವರ್ಣ ವೃಕ್ಷವಾಗಿದ್ದು, ಹೆಚ್ಚು ಜನಪ್ರಿಯತೆ ಹೊಂದಿರುವ ಮೂಲಿಕಾ ಸಸ್ಯವಾಗಿದೆ. ಸ್ತ್ರೀ ಸಂಬಂಧಿ ಋತುಸ್ರಾವ, ರಕ್ತಸ್ರಾವ ಮುಂತಾದ ಸಮಸ್ಯೆಗಳ ಚಿಕಿತ್ಸೆಯಲ್ಲಿ ಅಶೋಕ ವೃಕ್ಷವನ್ನು ಸಾಂಪ್ರದಾಯಿಕವಾಗಿ ಹಲವಾರು ಶತಮಾನಗಳಿಂದ ಬಳಸುತ್ತಾ ಬಂದಿದ್ದಾರೆ. ದಖನ್ ಪ್ರಸ್ಥಭೂಮಿಯ ಮಧ್ಯಭಾಗ ಹಾಗೂ ಪಶ್ಚಿಮ ಘಟ್ಟಗಳ ಮಧ್ಯಭಾಗಗಳು ಅಶೋಕ ವೃಕ್ಷವು ನೈಸರ್ಗಿಕವಾಗಿ ಬೆಳೆಯುವ ಪ್ರದೇಶಗಳಾಗಿವೆ. ಇದು ಅಳಿವಿನ ಅಂಚಿನಲ್ಲಿರುವ ಸಸ್ಯವಾಗಿದ್ದು IUCN ಕೆಂಪು ಪಟ್ಟಿಯಲ್ಲಿ ನಮೂದಿತವಾಗಿದೆ. ಭಾರತ ಹಾಗೂ ಶ್ರೀಲಂಕಾ ದೇಶಗಳಲ್ಲಿ ಈ ಅಶೋಕ ವೃಕ್ಷವನ್ನು ಪವಿತ್ರ ವೃಕ್ಷವೆಂದು ಭಾವಿಸುತ್ತಾರೆ. ಈ ವೃಕ್ಷವು ಅನೇಕ ಜಾನಪದ, ಪುರಾಣ ಹಾಗೂ ಪ್ರಾಚೀನ ಸಾಹಿತ್ಯಗಳಲ್ಲಿ ಉಲ್ಲೇಖಿತವಾಗಿದೆ. ಸೀತಾ ಅಶೋಕ ಎಂದು ಕೂಡ ಕರೆಯಲ್ಪಡುವ ಈ ಅಶೋಕ ವೃಕ್ಷವು ನೋಡಲು ಸುಂದರವಾಗಿರುವುದರಿಂದ ಇದನ್ನು ಪ್ರಸಿದ್ಧ ಉದ್ಯಾನಗಳು, ಅರಮನೆಗಳು ಹಾಗೂ ಪ್ರಸಿದ್ಧ ದೇವಾಲಯಗಳ ಪ್ರಾಂಗಣದಲ್ಲಿ ಹೆಚ್ಚಾಗಿ ಕಾಣಬಹುದಾಗಿದೆ.
ಕೋಕಂ. ಕೋಕಂ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಪುನರ್ಪುಳಿಯು ಆಹಾರವಾಗಿ, ಔಷಧಿಯಾಗಿ ಹಾಗೂ ಕೈಗಾರಿಕೆಗಳಲ್ಲಿ ಕಚ್ಚಾ ವಸ್ತುವಾಗಿ ಕೂಡ ಉಪಯೋಗಿಸಲ್ಪಡುತ್ತಿದೆ. ಕೋಕಂ ವೃಕ್ಷವು ಪಶ್ಚಿಮ ಘಟ್ಟಗಳ ಮೂಲ ನಿವಾಸಿ ಸಸ್ಯವಾಗಿದೆ. ಭಾರತದಲ್ಲಿ ಕಾಣಸಿಗುವ 35 ಕೋಕಂ ಜಾತಿಗಳಲ್ಲಿ 17 ಜಾತಿಗಳು ಭಾರತಕ್ಕೆ ಮಾತ್ರ ಸೀಮಿತವಾಗಿವೆ. ಅವುಗಳಲ್ಲಿ 7 ಜಾತಿಗಳು ಪಶ್ಚಿಮ ಘಟ್ಟಗಳು, 6 ಜಾತಿಗಳು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಹಾಗೂ 4 ಜಾತಿಗಳು ಈಶಾನ್ಯ ರಾಜ್ಯಗಳಿಗೆ ಸೀಮಿತವಾಗಿವೆ. ಕೋಕಮ್ಮನ್ನು ಔಷಧೀಯ ಗುಣಗಳ ಭಂಡಾರ ಎಂದು ಹೇಳುತ್ತಾರೆ. ಕೋಕಂ ಹಣ್ಣಿನಿಂದ ತಯಾರಿಸುವ ಜ್ಯೂಸ್ನ ಸೇವನೆಯು ದೇಹದ ಜೀರ್ಣಕ್ರಿಯೆಗೆ ಸಹಕರಿಸುತ್ತದೆ, ಅಲ್ಲದೆ ದೇಹವನ್ನು ತಂಪಾಗಿಸಿ ಚೈತನ್ಯದಾಯಕವಾಗಿ ಇರಿಸುತ್ತದೆ. ಮಲಬದ್ಧತೆಯ ನಿವಾರಣೆಗೂ ಪರಿಣಾಮಕಾರಿ ಫಲಿತಾಂಶ ನೀಡುತ್ತದೆ. ಆಯುರ್ವೇದದಲ್ಲಿ ಕೋಕಂ ವೃಕ್ಷದ ತೊಗಟೆ, ಹಣ್ಣಿನ ತಿರುಳು, ಹಣ್ಣಿನ ರಸ, ಬೇರು ಮತ್ತು ಬೀಜಗಳನ್ನು ಹಲವಾರು ಚಿಕಿತ್ಸೆಗಳಲ್ಲಿ ಬಳಸುತ್ತಾರೆ. ಕೋಕಂ ಬೀಜದಲ್ಲಿ ಪ್ರತಿಶತ 23ರಿಂದ 30ರಷ್ಟು ಪ್ರಮಾಣದ ಎಣ್ಣೆ ಅಂಶವಿದ್ದು, ಇದನ್ನು ಹಲವಾರು ಬಗೆಯ ಔಷಧಿಗಳು, ಆಹಾರ ತಿನಿಸುಗಳು ಹಾಗೂ ಸೌಂದರ್ಯವರ್ಧಕಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಕೋಕಂ ಜ್ಯೂಸ್ನ ಸೇವನೆಯು ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ತಗ್ಗಿಸುತ್ತದೆ ಎಂದು ಹಲವು ಅಧ್ಯಯನಗಳಿಂದ ತಿಳಿದುಬಂದಿದೆ. Thumbe. ಭಾರತೀಯರು ತುಂಬೆಯನ್ನು ಪುರಾತನ ಕಾಲದಿಂದಲೂ ಔಷಧಿಯಾಗಿ ಬಳಸುತ್ತಿದ್ದಾರೆ. Thumbe ಎಲೆ ಹಾಗೂ ಹೂವಿನಲ್ಲಿ ಕೆಮ್ಮು, ಕಫ ಹಾಗೂ ಶೀತಗಳನ್ನು ಹೋಗಲಾಡಿಸುವ ಔಷಧೀಯ ಗುಣಗಳಿವೆ ಎಂದು ಹಲವಾರು ಅಧ್ಯಯನಗಳು ತಿಳಿಸಿವೆ. ಸಿದ್ಧ ಚಿಕಿತ್ಸಾ ಪದ್ಧತಿಯಲ್ಲಿ ತುಂಬೆಯ ಇಡೀ ಗಿಡವನ್ನು ಅರೆದು ನೀರಿಗೆ ಸೇರಿಸಿ ಕುದಿಸಲಾಗುತ್ತದೆ. ನಂತರ ಅದರ ಹಬೆಯನ್ನು ಉಸಿರಿನಲ್ಲಿ ಎಳೆದುಕೊಳ್ಳುವುದರ ಮೂಲಕ ಕಟ್ಟಿದ ಮೂಗು, ಕೆಮ್ಮು, ಶೀತ, ಜ್ವರ, ತಲೆನೋವು ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ. Dasavala. ಆಯುರ್ವೇದ ಹಾಗೂ ಭಾರತದ ಸಾಂಪ್ರದಾಯಿಕ ಚಿಕಿತ್ಸಾ ವಿಧಾನಗಳಲ್ಲಿ ದಾಸವಾಳಕ್ಕೆ ವಿಶೇಷ ಸ್ಥಾನವಿದೆ. ದಾಸವಾಳದ ಬೇರುಗಳನ್ನು ಕೆಮ್ಮು, ಕೂದಲು ಉದುರುವಿಕೆ, ಕೂದಲು ಬೆಳ್ಳಗಾಗುವುದು ಮುಂತಾದ ಅನೇಕ ಸಮಸ್ಯೆಗಳ ಚಿಕಿತ್ಸೆಯಲ್ಲಿ ಮಿಶ್ರಣವಾಗಿ ಬಳಸುತ್ತಾರೆ. ದಾಸವಾಳದ ಹೂಗಳನ್ನು ಇತರೆ ಮಸಾಲೆ ಪದಾರ್ಥಗಳೊಂದಿಗೆ ಎಣ್ಣೆಯಲ್ಲಿ ಕುದಿಸಿ ತಲೆಗೂದಲಿಗೆ ಪುಷ್ಟಿ ನೀಡುವ ಔಷಧಿಯಾಗಿ ಬಳಸುತ್ತಾರೆ. ದಾಸವಾಳದ ಹೂವು ಮತ್ತು ಎಲೆಗಳನ್ನು ಚೆನ್ನಾಗಿ ಅರೆದು ಪೇಸ್ಟ್ ತಯಾರಿಸಿಕೊಂಡು ತಲೆಗೂದಲಿಗೆ ಶಾಂಪೂ ರೀತಿಯಾಗಿ ಕೂಡ ಬಳಸುತ್ತಾರೆ. ದಾಸವಾಳದ ಎಲೆಗಳಲ್ಲಿ ತಲೆಹೊಟ್ಟು ಹೋಗಲಾಡಿಸುವ ಗುಣಗಳಿವೆ ಎಂದು ತಿಳಿದುಬಂದಿದೆ. Dasavala ಹೂವಿನಿಂದ ತೆಗೆದ ಸಾರವು ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ತಗ್ಗಿಸುವುದರಲ್ಲಿ ನೆರವಾಗುತ್ತದೆಂದು ತಿಳಿದುಬಂದಿದೆ. ದಾಸವಾಳದ ಹೂ ಎಲೆಗಳಿಂದ ತಯಾರಿಸಿದ ಕಷಾಯವು ಅಧಿಕ ರಕ್ತದ ಒತ್ತಡದ ಉಪಶಮನಕ್ಕೆ ಸಹಕರಿಸುತ್ತದೆ ಎಂದು ಹೇಳಲಾಗಿದೆ.
Amruthaballi. ಅಮೃತಬಳ್ಳಿಯು ಭಾರತದ ಉಷ್ಣವಲಯ ಹಾಗೂ ಸಮಶೀತೋಷ್ಣ ವಲಯದಲ್ಲಿ ಬೆಳೆಯುವ ಮೂಲಿಕಾ ಸಸ್ಯವಾಗಿದೆ. ಅಮೃತಬಳ್ಳಿಯ ಎಲೆಗಳು ಹೃದಯದ ಆಕಾರದಲ್ಲಿರುತ್ತವೆ. ಅಮೃತಬಳ್ಳಿಯ ಉಪಯೋಗದಿಂದ ಆಯುಷ್ಯ ವೃದ್ಧಿ ಹಾಗೂ ಬೌದ್ಧಿಕ ಶಕ್ತಿ ವೃದ್ಧಿಗೆ ಸಹಾಯವಾಗುವುದಲ್ಲದೆ ಅನೇಕ ರೋಗಗಳನ್ನು ತಡೆಗಟ್ಟುವ ಗುಣವುಳ್ಳದ್ದಾದ್ದರಿಂದ ಅಮೃತಬಳ್ಳಿಯನ್ನು ರಸಾಯನ ಸಸ್ಯವೆಂದು ವರ್ಗೀಕರಿಸಲಾಗಿದೆ. ಅಮೃತಬಳ್ಳಿಯನ್ನು ಕ್ರಿಸ್ತಪೂರ್ವ 2000 ವರ್ಷದಿಂದಲೂ ಮೂಲಿಕೆಯಾಗಿ ಉಪಯೋಗಿಸಲಾಗುತ್ತಿದೆ ಎಂದು ತಿಳಿದುಬಂದಿದೆ. ಸಂಧಿವಾತ, ಪಿತ್ತಕೋಶ ಸಂಬಂಧಿ ಕಾಯಿಲೆಗಳು, ರಕ್ತಹೀನತೆ, ಕ್ಯಾನ್ಸರ್, ಅತಿಸಾರ ಭೇದಿ ಹಾಗೂ ಮಧುಮೇಹದಂತಹ ವ್ಯಾಧಿಗಳ ಉಪಶಮನದಲ್ಲಿ ಇದನ್ನು ಬಳಸಲಾಗುತ್ತಿದೆ. ಶರೀರದಲ್ಲಿನ ನಂಜನ್ನು ತೊಡೆದು ಹಾಕುವಲ್ಲಿಯೂ ಅಮೃತಬಳ್ಳಿಯು ಕೆಲಸ ಮಾಡುತ್ತದೆ ಎಂದು ಹೇಳುತ್ತಾರೆ. ಈ ಎಲ್ಲ ಕಾರಣಗಳಿಂದ ಅಮೃತಬಳ್ಳಿಯನ್ನು ಸ್ವರ್ಗದಿಂದ ಇಳಿದು ಬಂದಿರುವ ದೇವಬಳ್ಳಿ ಎಂದು ಕರೆಯುತ್ತಾರೆ. ತುಳಸಿ. ತುಳಸಿಯು ಉಷ್ಣವಲಯದಲ್ಲಿ ಬೆಳೆಯುವ ಸಸ್ಯವಾಗಿದ್ದು ಹಿಂದೂಗಳು ಇದನ್ನು ದೈವ ಸಮಾನವೆಂಬಂತೆ ಪೂಜಿಸುತ್ತಾರೆ. ಹಿಂದೂಗಳ ಮನೆಯ ಮುಂದೆ ತುಳಸಿ ಕಟ್ಟೆ ಇರುವುದನ್ನು ಸರ್ವೇ ಸಾಮಾನ್ಯವಾಗಿ ಕಾಣುತ್ತೇವೆ. ತುಳಸಿಯಲ್ಲಿ ಹಲವಾರು ವಿಧಗಳಿದ್ದು ಅವುಗಳಲ್ಲಿ ಎರಡು ವಿಧಗಳು ಪ್ರಮುಖವಾಗಿವೆ. ಅವುಗಳೆಂದರೆ ಒಂದು ಕೆನ್ನೀಲಿ ಎಲೆಗಳುಳ್ಳ ಕೃಷ್ಣ ತುಳಸಿ ಹಾಗೂ ಎರಡನೆಯದು ಹಸಿರು ಎಲೆಗಳುಳ್ಳ ಶ್ರೀ ತುಳಸಿ. ತುಳಸಿಯು ಪೂಜನೀಯ ಮಾತ್ರವಲ್ಲದೆ ಅನೇಕ ಬಗೆಯ ಔಷಧೀಯ ಗುಣಗಳನ್ನು ಒಳಗೊಂಡಿದೆ. ತುಳಸಿಯ ತಾಜಾ ಎಲೆಗಳನ್ನು ಕೆಮ್ಮು ಹಾಗೂ ಶೀತ ನಿವಾರಣೆಗೆ ಬಳಸುತ್ತಾರೆ. ಮಲೇರಿಯಾದಿಂದ ಬಳಲುವ ಗರ್ಭಿಣಿಯರಿಗೆ ತುಳಸಿಯ ಎಲೆ ಹಾಗೂ ಬೀಜಗಳನ್ನು ಕರಿಮೆಣಸಿನ ಜೊತೆ ಬೆರೆಸಿ ನೀಡುತ್ತಾರೆ. ನಿಶ್ಶಕ್ತಿ, ವಾಂತಿ ಹಾಗೂ ಅತಿಸಾರ ಭೇದಿಗಳ ಉಪಶಮನಕ್ಕೆ ಕೂಡ ತುಳಸಿಯನ್ನು ಬಳಸುತ್ತಾರೆ. ಅಲೋವೆರಾ. ಅಲೋವೆರಾ ಎಂದು ಜನಪ್ರಿಯವಾಗಿರುವ ಲೋಳೆ ಸರವನ್ನು ಉಪಶಮನಕಾರಿ ಮೂಲಿಕೆಯಾಗಿ ಶತಮಾನಗಳಿಂದಲೂ ಬಳಸುತ್ತಾ ಬಂದಿದ್ದಾರೆ. ಪ್ರಾಚೀನ ಈಜಿಪ್ಟ್ ಗ್ರಂಥಗಳಲ್ಲಿ ಲೋಳೆಸರವನ್ನು ಸಂಜೀವಿನಿ ಸಸ್ಯ ಎಂದು ಬಣ್ಣಿಸಲಾಗಿದೆ. ಲೋಳೆಸರವನ್ನು ಹಲವಾರು ಬಗೆಯ ಚರ್ಮವ್ಯಾಧಿಗಳು ಹಾಗೂ ಗಾಯಗಳ ಉಪಶಮನಕ್ಕೆ ಬಳಸುತ್ತಾರಲ್ಲದೆ ಅದರ ರಸವನ್ನು ಕೂಡ ಸೇವಿಸುತ್ತಾರೆ. ಅನೇಕ ಸಂಶೋಧನೆಗಳು ದೃಢಪಡಿಸಿರುವಂತೆ ಲೋಳೆಸರದಲ್ಲಿ ಮಧುಮೇಹ ಹಾಗೂ ಅಧಿಕ ರಕ್ತದ ಒತ್ತಡದ ವ್ಯಾಧಿಗಳ ಉಪಶಮನಕ್ಕೆ ಉಪಯೋಗಕಾರಿಯಾದ ಅಂಶಗಳಿವೆ ಎಂದು ತಿಳಿದು ಬಂದಿದೆ. ರಕ್ತ ಕಣಗಳ ವೃದ್ಧಿಗೂ ಲೋಳೆಸರ ಸಹಕಾರಿಯಾಗುತ್ತದೆ. ಲೋಳೆಸರದ ರಸ ಮತ್ತು ಜೆಲ್ ಹಲವಾರು ಬಗೆಯ ಶಾರೀರಿಕ ಸಮಸ್ಯೆಗಳಿಗೆ ಉಪಯೋಗಕಾರಿಯಾಗಿರುವುದರಿಂದ ಲೋಳೆಸರವನ್ನು ಅತ್ಯದ್ಭುತ ಮೂಲಿಕೆ ಎಂದು ಪರಿಗಣಿಸಲಾಗಿದೆ. Shatavari. ಶತಾವರಿಯು ಭಾರತ, ಶ್ರೀಲಂಕಾ ಹಾಗೂ ಹಿಮಾಲಯದ ತಪ್ಪಲಿನಲ್ಲಿ ಕಾಣಸಿಗುವ ಮೂಲಿಕಾ ಸಸ್ಯವಾಗಿದೆ. ಇದು 1 ಮೀಟರ್ನಿಂದ 2 ಮೀಟರ್ ಎತ್ತರ ಬೆಳೆಯುತ್ತದೆ ಹಾಗೂ ಸಣ್ಣ ಕಲ್ಲುಗಳಿಂದ ಕೂಡಿದ ಗಟ್ಟಿ ಮಣ್ಣಿನಲ್ಲಿ ಬೇರೂರುತ್ತದೆ. ಈ ಮೂಲಿಕೆಯು ಬಹು ಉಪಯೋಗಕಾರಿಯಾಗಿರುವುದರಿಂದ ದಿನೇ ದಿನೇ ಇದಕ್ಕೆ ಬೇಡಿಕೆ ಹೆಚ್ಚಾಗುತ್ತಿದೆ. ಕಾಡು ನಾಶ, ಮಿತಿಮೀರಿದ ಕೊಯ್ಲು ಮುಂತಾದ ಕಾರಣಗಳಿಂದ ಶತಾವರಿಯು ನಿಸರ್ಗದ ನೆಲೆಯಲ್ಲಿ ಅಳಿವಿನ ಅಂಚಿನಲ್ಲಿರುವ ಸಸ್ಯವೆಂದು ಪರಿಗಣಿತವಾಗಿದೆ.
ಆಯುರ್ವೇದ ಗ್ರಂಥಗಳಲ್ಲಿ ಶತಾವರಿಯನ್ನು ಜಠರ ಹುಣ್ಣಿನ ಚಿಕಿತ್ಸೆಗೆ ಬಳಸಬಹುದೆಂದು ತಿಳಿಸಲಾಗಿದೆ. ಕೆಲವು ಆಯುರ್ವೇದ ಪಂಡಿತರು ಶತಾವರಿಯನ್ನು ನರವ್ಯವಸ್ಥೆಯ ದೋಷಗಳನ್ನು ಸರಿಪಡಿಸುವ ಚಿಕಿತ್ಸೆಯಲ್ಲಿ ಕೂಡ ಬಳಸುತ್ತಾರೆ. ಭಾರತದ ಉಷ್ಣವಲಯ ಹಾಗೂ ಸಮಶೀತೋಷ್ಣ ವಲಯದಲ್ಲಿ ಶತಾವರಿಯು ಅತಿ ಪ್ರಮುಖ ಔಷಧೀಯ ಸಸ್ಯವೆಂದು ಪರಿಗಣಿತವಾಗಿದೆ. ಭಾರತೀಯ ಚಿಕಿತ್ಸಾ ಪದ್ಧತಿಗಳಾದ ಆಯುರ್ವೇದ, ಸಿದ್ಧ ಹಾಗೂ ಯುನಾನಿ ಪದ್ಧತಿಗಳಲ್ಲಿ ಶತಾವರಿಯು ಪ್ರಮುಖ ಮೂಲಿಕೆಯಾಗಿದೆ. ಆಯುರ್ವೇದದಲ್ಲಿ ಶತಾವರಿಯು ರಸಾಯನ ಮೂಲಿಕೆ ಎಂದು ಗುರುತಿಸಲ್ಪಟ್ಟಿದ್ದು, ಅನೇಕ ಬಗೆಯ ಕಾಯಿಲೆಗಳ ಉಪಶಮನದಲ್ಲಿ ಬಳಸುತ್ತಾರೆ. Shatavari ಸಸ್ಯದ ಬೇರುಗಳನ್ನು ಸಂಸ್ಕರಿಸಿ ಒಣಗಿಸಿದ ಮೇಲೆ ಕೂಡ ಬಳಸಲಾಗುತ್ತದೆ. ಶತಾವರಿಯನ್ನು ಪ್ರಮುಖವಾಗಿ ಸ್ತನಗಳಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚಿಸಲು, ಅಸಿಡಿಟಿಯನ್ನು ಉಪಶಮನಗೊಳಿಸಲು ಹಾಗೂ ಸಾಮಾನ್ಯ ಆರೋಗ್ಯಕ್ಕೆ ಟಾನಿಕ್ ಆಗಿ ಬಳಸುತ್ತಾರೆ. ಮಧುನಾಶಿನಿ. ಮಧುನಾಶಿನಿಯು ಭಾರತದ ದಕ್ಷಿಣ ಹಾಗೂ ಮಧ್ಯಭಾಗದ ಉಷ್ಣವಲಯ ಪ್ರದೇಶಗಳಲ್ಲಿ ಬೆಳೆಯುವ ಸ್ಥಳೀಯ ಸಸ್ಯವಾಗಿದೆ. ಸಸ್ಯದ ಎಲೆಗಳನ್ನು ಬಾಯಲ್ಲಿ ಹಾಕಿಕೊಂಡು ಜಗಿದರೆ ಬಾಯಲ್ಲಿ ಸಿಹಿಯ ಸಂವೇದನೆ ಕಡಿಮೆಯಾಗುತ್ತದೆ. ಮಧುನಾಶಿನಿಯಲ್ಲಿ ಜಿಮ್ನೆಮಿಕ್ ಆಸಿಡ್ ಎಂಬ ಅಂಶ ಇರುವುದೇ ಇದಕ್ಕೆ ಕಾರಣ. ಮಧುನಾಶಿನಿಯನ್ನು ಶತಮಾನಗಳಿಂದಲೂ ಮಧುಮೇಹದ ಚಿಕಿತ್ಸೆಯಲ್ಲಿ ಗಿಡಮೂಲಿಕಾ ಔಷಧಿಯಾಗಿ ಬಳಸುತ್ತಿದ್ದಾರೆ. ಬೊಜ್ಜಿನ ಚಿಕಿತ್ಸೆಯಲ್ಲಿ ಕೂಡ ಈ ಮೂಲಿಕೆಯ ಕಷಾಯವನ್ನು ಬಳಸುತ್ತಾರೆಂದು ತಿಳಿದುಬಂದಿದೆ. ಸಾಂಪ್ರದಾಯಿಕ ಚಿಕಿತ್ಸೆಯಲ್ಲಿ ಮಾತ್ರವಲ್ಲದೆ ಆಯುರ್ವೇದ ಹಾಗೂ ಹೋಮಿಯೋಪತಿ ಚಿಕಿತ್ಸೆಗಳಲ್ಲಿ ಕೂಡ ಮಧುನಾಶಿನಿಯನ್ನು ಮಧುಮೇಹ ಚಿಕಿತ್ಸೆಯಲ್ಲಿ ಬಳಸುತ್ತಾರೆ. ಅಲ್ಲದೆ ಅಸ್ತಮಾ, ಕಣ್ಣಿನ ತೊಂದರೆಗಳು, ಊತ, ಹಾವಿನ ಕಡಿತದ ಚಿಕಿತ್ಸೆಯಲ್ಲೂ ಬಳಸುತ್ತಾರೆಂದು ಹೇಳಲಾಗಿದೆ. ಪುದೀನ. ಪುದೀನವು 10ರಿಂದ 60 ಸೆಂಟಿಮೀಟರ್ ಎತ್ತರದವರೆಗೂ ಬೆಳೆಯುವ ಬಹುವಾರ್ಷಿಕ ಮೂಲಿಕಾ ಸಸ್ಯವಾಗಿದೆ. ಈ ಗಿಡ್ಡ ಸಸ್ಯವು ಹರಡುವ ಬೇರುಗಳು ಹಾಗೂ ನೇರವಾದ ಹಾಗೂ ಸ್ಥಿರವಾದ ಕಾಂಡಗಳಿಂದ ಕೂಡಿರುತ್ತದೆ. ಪುದೀನವನ್ನು ತಲೆನೋವು, ರೈನಿಟಿಸ್, ಗಂಟಲು ಕೆರೆತ ಹಾಗೂ ಕೆಮ್ಮು, ವಾಂತಿ ಮುಂತಾದವುಗಳ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಪುದೀನದಲ್ಲಿ ಆಂಟಿಸೆಪ್ಟಿಕ್ ಹಾಗೂ ಆಂಟಿಬ್ಯಾಕ್ಟೀರಿಯಲ್ ಗುಣಗಳಿರುವುದರಿಂದ ಇದರ ಸೇವನೆಯಿಂದ ರಕ್ತವು ಶುದ್ಧಗೊಳ್ಳುತ್ತದೆಂದು ತಿಳಿದುಬಂದಿದೆ. ಇದರ ಎಲೆಗಳ ಕಷಾಯ ತಯಾರಿಸಿ ಸೇವಿಸಿದರೆ ಜ್ವರ ಹಾಗೂ ಕೆಲವು ಬಗೆಯ ಹೊಟ್ಟೆನೋವನ್ನು ಉಪಶಮನಗೊಳಿಸುತ್ತದೆ ಎಂದು ಹೇಳಲಾಗಿದೆ. ನಮ್ಮ ದೇಶದಲ್ಲಿ ಪುದೀನವನ್ನು ಅನೇಕ ಬಗೆಯ ಅಡುಗೆ ಹಾಗೂ ತಿಂಡಿಗಳ ತಯಾರಿಕೆಯಲ್ಲಿ ಸುವಾಸನ ವಸ್ತುವಾಗಿ ಕೂಡ ಬಳಸುತ್ತಾರೆ. ಲಕ್ಕಿ. ನಿರ್ಗುಂಡಿ ಎಂದು ಕೂಡ ಕರೆಯಲ್ಪಡುವ ಲಕ್ಕಿ ಗಿಡವು 5 ಎಲೆಗಳ ಹಾಗೂ ಚೌಕ ಆಕಾರದ ರೆಂಬೆಗಳನ್ನು ಹೊಂದಿರುವ ಪೊದೆಯ ಗುಂಪಾಗಿ ಬೆಳೆಯುವ ಮೂಲಿಕಾ ಸಸ್ಯವಾಗಿದೆ. ಈ ಸಸ್ಯವು ದಕ್ಷಿಣ ಹಾಗೂ ಈಶಾನ್ಯ ಏಷ್ಯಾದ ದೇಶಗಳಲ್ಲಿ ಜಾನಪದ ಔಷಧಿಯಾಗಿ ಬಳಕೆಯಾಗುತ್ತಿದೆ. ಲಕ್ಕಿ ಗಿಡವು ಸಾಮಾನ್ಯವಾಗಿ ನೀರು ಹರಿಯುವ ಹಳ್ಳದ ಸಾಲಿನಲ್ಲಿ, ಹೊಸ ಮಣ್ಣಿನ ಪ್ರದೇಶದಲ್ಲಿ, ಹುಲ್ಲುಗಾವಲು ಹಾಗೂ ತೆರೆದ ಮಿಶ್ರಕಾಡು ಪ್ರದೇಶಗಳಲ್ಲಿ ಬೆಳೆಯುತ್ತದೆ. ಲಕ್ಕಿ ಗಿಡವು ನೋವು ನಿವಾರಕ ಗುಣಾಂಶಗಳನ್ನು ಹೊಂದಿದೆ. ಇದರ ಎಲೆಗಳ ಕಷಾಯದ ಬಳಕೆಯಿಂದ ಕೀಲುಗಳಲ್ಲಿನ ನೋವು ಹಾಗೂ ಊತಗಳನ್ನು ತಡೆಯಬಹುದೆಂದು ತಿಳಿದುಬಂದಿದೆ. ತೀವ್ರ ಸಂಧಿವಾತದ ಊತಗಳನ್ನು ಕಡಿಮೆ ಮಾಡಲು ಈ ಮೂಲಿಕೆಯು ಉಪಯೋಗಕಾರಿಯಾಗಿದೆ.
Srigandha. ಶ್ರೀಗಂಧವು ಹಲವಾರು ಶತಮಾನಗಳಿಂದ ಬಳಕೆಯಲ್ಲಿರುವ ಹಾಗೂ ವ್ಯಾಪಾರ ವಹಿವಾಟಿನಲ್ಲಿ ಉಪಯೋಗಿಸಲ್ಪಡುತ್ತಿರುವ ಮೂಲಿಕಾ ಸಸ್ಯವಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಇದರಲ್ಲಿನ ಸುವಾಸನೆ ಹಾಗೂ ಔಷಧೀಯ ಗುಣಗಳಿಗೆ ವಿಶೇಷ ಸ್ಥಾನವಿದೆ. ಇದೇ ಕಾರಣದಿಂದ ಶ್ರೀಗಂಧದ ಕಳ್ಳತನ ಹಾಗೂ ಕೊಯ್ಲು ಮಿತಿ ಮೀರಿದ್ದು, IUCN ಕೆಂಪು ಪಟ್ಟಿಯಲ್ಲಿ ಕ್ಷೀಣಿಸುತ್ತಿರುವ ಹಾಗೂ ಭೇದ್ಯತೆಯ ಸಸ್ಯವೆಂದು ವರ್ಗೀಕರಿಸಲಾಗಿದೆ. ಭಾರತದಲ್ಲಿ ಶ್ರೀಗಂಧದ ಉಪಯೋಗದ ಬಗ್ಗೆ ಸುಮಾರು 2000 ವರ್ಷಗಳಷ್ಟು ಹಿಂದಿನ ಗ್ರಂಥಗಳಲ್ಲಿಯೂ ಉಲ್ಲೇಖವಿದೆ. ಇಂದಿಗೂ ಕೂಡ ಧಾರ್ಮಿಕ ವಿಧಿಗಳಲ್ಲಿ ಶ್ರೀಗಂಧದ ಮರ ಹಾಗೂ ಎಣ್ಣೆಯನ್ನು ಬಳಸಲಾಗುತ್ತಿದೆ. ಪುರಾತನ ಕಾಲದ ದೇಗುಲಗಳ ನಿರ್ಮಾಣದಲ್ಲಿಯೂ ಇದರ ಕಟ್ಟಿಗೆಯನ್ನು ಬಳಸುತ್ತಿದ್ದರು. ಈಗ ಶ್ರೀಗಂಧವನ್ನು ಬಹುತೇಕವಾಗಿ ಎಣ್ಣೆಯ ರೂಪದಲ್ಲಿ ಉಪಯೋಗಿಸುತ್ತಿದ್ದು, ಶ್ರೀಗಂಧದ ಎಣ್ಣೆಯು ಆಂಟಿಸೆಪ್ಟಿಕ್ ಹಾಗೂ ಆಂಟಿಬ್ಯಾಕ್ಟೀರಿಯಲ್ ಗುಣಗಳನ್ನು ಹೊಂದಿದೆ. ಶ್ರೀಗಂಧದ ತೊಯ್ದ ಗಂಧವನ್ನು ಚರ್ಮಕ್ಕೆ ಹಚ್ಚಿಕೊಂಡಾಗ ಚರ್ಮವು ಕಾಂತಿಯುತವಾಗುತ್ತದೆಂದು ಹೇಳುತ್ತಾರೆ. ಅಲ್ಲದೆ ಶ್ರೀಗಂಧವು ಅನೇಕ ಬಗೆಯ ವ್ಯಾಧಿಗಳು ಹಾಗೂ ಚರ್ಮ ರೋಗಗಳ ಚಿಕಿತ್ಸೆಯಲ್ಲೂ ಬಳಕೆಯಾಗುತ್ತಿದೆ. ಶುಂಠಿ. ಶುಂಠಿಯು ಅತಿ ಹೆಚ್ಚು ಉಪಯೋಗಿಸಲ್ಪಡುತ್ತಿರುವ ಗಡ್ಡೆಬೇರಿನ ಸಸ್ಯವಾಗಿದೆ. ಅನೇಕ ಖಾದ್ಯ ಪದಾರ್ಥಗಳಲ್ಲಿ ಶುಂಠಿಯು ರುಚಿಯ ಪ್ರಮುಖ ಘಟಕವಾಗಿರುತ್ತದೆ. ಭಾರತ ಹಾಗೂ ಚೀನಾ ದೇಶಗಳಲ್ಲಿ ಶುಂಠಿಯನ್ನು ಸುಮಾರು 2500 ವರ್ಷಗಳ ಹಿಂದಿನಿಂದಲೂ ತಲೆನೋವು, ಪಿತ್ತೋದ್ರೇಕ, ಸಂಧಿವಾತ, ಶೀತ ಮುಂತಾದ ಕಾಯಿಲೆಗಳ ಉಪಶಮನಕ್ಕೆ ಬಳಸಲಾಗುತ್ತಿದೆ. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಶುಂಠಿಯನ್ನು ಮಸಾಲೆ ಹಾಗೂ ಉಷ್ಣ ಪದಾರ್ಥವೆಂದು ಗುರುತಿಸಿದ್ದು, ದೇಹವನ್ನು ಬೆಚ್ಚಗಿಡಲು, ಅತಿಶೀತವನ್ನು ಹೋಗಲಾಡಿಸಲು, ಕ್ಷೀಣಗೊಂಡ ನಾಡಿ ಬಡಿತವನ್ನು ಉತ್ತೇಜಿಸಲು, ದೇಹದಲ್ಲಿ ರಕ್ತದ ನಷ್ಟ ಉಂಟಾದಾಗ ದೇಹಕ್ಕೆ ಶಕ್ತಿ ಒದಗಿಸಲು ಮುಂತಾದ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಶುಂಠಿಯಿಂದ ಮಾಡಿದ ಕಷಾಯವು ಅನೇಕ ದೇಶಗಳಲ್ಲಿ ಜನಪ್ರಿಯ ಪಾನೀಯವೆನಿಸಿದೆ. ದಾಲ್ಚಿನ್ನಿ. ದಾಲ್ಚಿನ್ನಿಯು ಮಸಾಲೆ ಪದಾರ್ಥವಾಗಿ ಮಾತ್ರವಲ್ಲದೆ ಮೂಲಿಕೆಯಾಗಿ ಕೂಡ ದೀರ್ಘ ಚರಿತ್ರೆಯನ್ನು ಹೊಂದಿದೆ. ದಾಲ್ಚಿನ್ನಿ ಮರದಿಂದ ತೆಗೆದ ತೊಗಟೆಯನ್ನು ಒಣಗಿಸಿದಾಗ ದಾಲ್ಚಿನ್ನಿ ಚಕ್ಕೆಯು ದೊರೆಯುತ್ತದೆ. ದಾಲ್ಚಿನ್ನಿಯನ್ನು ಬಹಳ ಹಿಂದಿನ ಕಾಲದಿಂದಲೂ ಅನೇಕ ಸಂಸ್ಕೃತಿಗಳಲ್ಲಿ ಅದ್ಭುತ ಆಹಾರ ವಸ್ತುವೆಂದು ಪರಿಗಣಿಸಲಾಗಿದೆ. ವಿಜ್ಞಾನವು ಕೂಡ ದಾಲ್ಚಿನ್ನಿಯಲ್ಲಿ ಹಲವಾರು ಬಗೆಯ ಔಷಧೀಯ ಗುಣಗಳಿವೆ ಎಂದು ದೃಢಪಡಿಸಿದೆ. ವಾತರೋಗ, ತಲೆಗೂದಲು ಉದುರುವಿಕೆ, ಕಿಡ್ನಿ ಕಲ್ಲುಗಳು ಮುಂತಾದ ಸಮಸ್ಯೆಗಳಿಗೆ ದಾಲ್ಚಿನ್ನಿಯು ಅದ್ಭುತ ನೈಸರ್ಗಿಕ ಪರಿಹಾರವೆಂದು ಹೇಳಲಾಗಿದೆ. ವರ್ಷದ ಎಲ್ಲ ಕಾಲಗಳಲ್ಲಿ ಬಳಸಬಹುದಾದರೂ ದಾಲ್ಚಿನ್ನಿಯ ರುಚಿ ಹಾಗೂ ಸ್ವಾದವು ಚಳಿಗಾಲದ ಬಳಕೆಗೆ ಹೆಚ್ಚು ಸೂಕ್ತವಾಗಿದೆ. ತಂಗಡಿ. ತಂಗಡಿಯು ಭಾರತ ಹಾಗೂ ಶ್ರೀಲಂಕಾಗಳ ಒಣ ಪ್ರದೇಶಗಳಲ್ಲಿ ಬೆಳೆಯುವ ನಿತ್ಯ ಹರಿದ್ವರ್ಣ ಸಸ್ಯವಾಗಿದೆ. ತಂಗಡಿಯ ಹೂ, ಎಲೆ, ಕಾಂಡ, ಬೇರು ಹಾಗೂ ಎಳೆಕಾಯಿಗಳನ್ನು ಸಾಂಪ್ರದಾಯಿಕ ಚಿಕಿತ್ಸಾ ವಿಧಾನಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಆಯುರ್ವೇದದ ಔಷಧಿಗಳಲ್ಲಿ ಬಳಸುತ್ತಾರೆ.
ಮಧುಮೇಹಿಗಳಿಗೆ ಇದರ ಹೂವು ಹಾಗೂ ಮೊಗ್ಗನ್ನು ಒಣಗಿಸಿ ಅದರಿಂದ ಕಷಾಯ ಮಾಡಿ ಕುಡಿಸುತ್ತಾರೆ. ಹಾಗೆಯೇ ಕಣ್ಣಿನ ಸೋಂಕು, ಸಂಧಿವಾತ, ಸ್ನಾಯು ಸೆಳೆತ, ಮಲಬದ್ಧತೆ, ಕಾಮಾಲೆಯಂತಹ ಪಿತ್ತಕೋಶ ಸಂಬಂಧಿ ವ್ಯಾಧಿಗಳು ಹಾಗೂ ಮೂತ್ರ ಸಂಬಂಧಿ ಸಮಸ್ಯೆಗಳಿಗೂ ತಂಗಡಿಯನ್ನು ಬಳಸುತ್ತಾರೆ. ತಂಗಡಿ ಗಿಡವು ತನ್ನ ಆಕರ್ಷಕ ಹಳದಿ ಹೂಗಳಿಗೆ ಹೆಸರಾಗಿದ್ದು, ಈ ಹೂಗಳನ್ನು ಚರ್ಮ ರೋಗಗಳು ಹಾಗೂ ದೇಹದ ದುರ್ನಾತವನ್ನು ತಡೆಯಲು ಸಹ ಬಳಸುತ್ತಾರೆ.